ಹಾಕಲ್ಲ ಹಾಕಲ್ಲ ಗೋವಿಂದ ಸ್ವಾಮಿ ಹಾಕಲ್ಲ. ಹಾ ಅದಕ್ಕೆ
ನಮ್ಮ ಕರ್ನಾಟಕದ ಆನೆಗಳಿಗೆ ಕನ್ನಡದಲ್ಲಿ ನೀವು ಕಲಿಸಲ್ಲ ಅನ್ನೋದು ಒಂದಿದೆ ಸರ್. ಹದಿ ಹಲ ಸಲಾಮ್ ಅಂತೀರಾ, ಕನ್ನಡ ಯಾಕೆ ಕಲಿಸಲ್ಲ ನೀವು? ದುಬಾರೆ ಕ್ಯಾಂಪಲ್ಲಿ ಪ್ರವಾಸಿ ತಾಣ ಅಷ್ಟೇ ಅಲ್ಲ, ಇಲ್ಲಿ ಟ್ರೈನಿಂಗ್ ಸೆಂಟ್ರು ಕೂಡ. ಆಂಧ್ರ ಪ್ರದೇಶದಲ್ಲಿರುವಂಥ ಸುಮಾರು ಒಂದು 17 ಜನ ಕವಾಡಿ ಮತ್ತು ಮಾವುತರುಗಳಿಗೆ ಇಲ್ಲಿನ ಮಾವುತರು ಟ್ರೈನಿಂಗ್ನ ಕೊಡ್ತಾ ಇದ್ದಾರೆ. ಕೊಡಗಲ್ಲಿರುವಂಥ ದುಬಾರೆ ಕ್ಯಾಂಪ್ಗೆ ಬಂದಿದ್ದಾರೆ ಒಂದಷ್ಟು ಜನ, ಅವ್ರುಗಳಿಗೆ ಟ್ರೈನ್ನ ಕೊಡ್ತಾ ಇದ್ದಾರೆ. ಇಂದ್ರ ಅಂತ ಒಂದು ಆನೆ ಇಲ್ಲೇ ಮೀನ್ ಕೊಲ್ಲಿಯಲ್ಲಿ ಹಿಡ್ದಿರೋದು. ಈ ಆನೆಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಆ ಕಡೆ ಇದ್ದಾನೆ ಪ್ರಶಾಂತ ಆನೆ, ಇಲ್ಲಿರೋದು ಇಂದ್ರ ಆನೆ. ಇಲ್ಲಿನ ಕ್ಯಾಂಪ್ ಅವರಲ್ಲ ಇವರು, ಆ ಕಡೆ ಇರೋರು ನಮ್ಮ ಕ್ಯಾಂಪ್ ಅವರು, ನಮ್ಮ ಮಾವುತರು, ಇಂದ್ರನ ಮಾವುತರು. ಆದರೆ ಇಲ್ಲಿರೋವಂಥವ್ರು ಇವರು ಆಂಧ್ರ ಪ್ರದೇಶದವರು. ಅಂದರೆ ಅದಕ್ಕೆ ಹೇಗೆ ಸ್ನಾನ ಮಾಡಿಸ್ಬೇಕು ಪ್ರತಿಯೊಂದೂ ಕೂಡ ಕಲಿಸ್ತಾರೆ. ಅದನ್ನ ಹೇಗೆ ಎದ್ದೇಳಿಸ್ಬೇಕು, ಈ ಕಡೆ ಹೇಗೆ ಮಲಗಿಸ್ಬೇಕು, ಆ ಕಡೆಯಿಂದ ಹೇಗೆ ಮಲಗಿಸ್ಬೇಕು, ಅದು ಏನು ಮಾತಾಡಿದ್ರೆ ಅದು ಯಾವ ರೀತಿ ಸ್ಪಂದಿಸುತ್ತೆ, ಇದೆಲ್ಲವೂ ಕೂಡ ಇವತ್ತು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಸತತ ಒಂದು ತಿಂಗಳಿಂದನೂ ಕೂಡ ಟ್ರೈನಿಂಗ್ ನಡೀತಾ ಇದೆ. ಇಲ್ಲಿನ ಮಾವುತರುಗಳನ್ನ ಯಾವ ಥರ ನೋಡ್ತವೋ ಆನೆಗಳು ಅದೇ ರೀತಿ ಅವುಗಳನ್ನ ನೋಡಬೇಕು ಅಂತ. ನೋಡಿ, ಈಗ ಎಲ್ಲ ಉಜ್ಜಿ ಯಾವ ಥರ ನಮ್ಮ ಮಾವುತರುಗಳು ಅಂದರೆ ದುಬಾರೆ ಕ್ಯಾಂಪಿನ ಮಾವುತರುಗಳು ಯಾವ ಥರ ಸ್ನಾನ ಎಲ್ಲ ಮಾಡಿಸ್ತಾರೋ ಅದೇ ರೀತಿ ಆಂಧ್ರ ಪ್ರದೇಶದಲ್ಲಿಂದ ಬಂದಿರೋಂಥ ಜನಗಳು ಕೂಡ ಆ ಆನೆಗಳನ್ನ ನೋಡ್ಕೋತಾ ಇದ್ದಾರೆ. ಪ್ರಶಾಂತ್ ಆನೆನ ನೋಡ್ಬೋದು. ಪ್ರಶಾಂತ್ ಆನೆ ಹತ್ರ ಮಾವುತ ಆಗಲಿ ಕವಾಡಿ ಆಗಲಿ ಇಲ್ಲ, ಅವರು ಬೇರೆ ಆಂಧ್ರ ಪ್ರದೇಶದ ಜನಗಳು. ಆದರೂ ಕೂಡ ಅವನು ತುಂಬ ಚೆನ್ನಾಗಿ ಮಲ್ಕೊಂಡು ಮಾಮೂಲಿ ಹೇಗೆ ನಮ್ಮ ಚಿನ್ನಪ್ಪಣ್ಣ ಮತ್ತು ಅವರ ಮೊಮ್ಮಗ ಕವಾಡಿ ಇದಾರಲ್ಲ ಅವ್ರ ಜೊತೆ ಹೇಗೆ ಚಂದ್ರ ಅವ್ರ ಜೊತೆ ಹೇಗೆ ಸ್ನಾನ ಮಾಡಿಸ್ಕೋತಾನೋ ಅದೇ ರೀತಿ ಎಲ್ಲ ಸ್ನಾನ ಮಾಡಿಸ್ಕೋತಾ ಇದ್ದಾನೆ.
पण तीच सायड न्हू घासपाची परतून.
ಈ ಆನೆ ಮೇಲಿರುವಂಥವರು ಆಂಧ್ರದವರು, ತಾವು ಕೂಡ ಮಾವುತರಾಗಬೇಕು ಕವಾಡಿಗಳಾಗಬೇಕು ಅಂತ ಬಂದಿರೋರು. ಕಾವೇರಿ ನದಿಯಲ್ಲಿ ನೀರು ಹರಿತಾ ಇದೆ. ಈಗ ಒಂದು 2 ದಿನದಿಂದ ಮಳೆ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ನೀರು ಬಂದಿದೆ.
Prashanta ಮತ್ತು ಇಂದ್ರ ಆನೆಗೆ ಕಾವೇರಿ ನದಿಯಲ್ಲಿ ಆಂಧ್ರ ಪ್ರದೇಶದಿಂದ ಬಂದಿರೋರು ಸ್ನಾನನ ಮಾಡಿಸ್ತಾ ಇದ್ದಾರೆ. ಅವಕ್ಕೆ ನೀಟಾಗಿ ಎಲ್ಲ ತರಬೇತಿಗಳನ್ನ ನೀಡಿದ್ದಾರೆ. ಆ ಆನೆಗಳು ಕೂಡ ಭಾಳ ಚೆನ್ನಾಗಿ ಅವ್ರ ಜೊತೆ ಹೊಂದಿಕೊಂಡು ಒಗ್ಗಿಕೊಂಡು ಹೋಗ್ತಾ ಇದ್ದಾವೆ, ಬಹಳ ಪ್ರೀತಿಯಿಂದ ಇದ್ದಾವೆ ಅಂತಲೇ ಹೇಳ್ಬೋದು. ಬೇರೆ ಯಾರೋ ಹೊಸಬರು ಬಂದಿದ್ದಾರೆ ನಮ್ಮನ್ನ ನೋಡ್ಕೊಳ್ಳೋಕ್ಕೆ ಅನ್ನೋ ರೀತಿಯಲ್ಲಿ ಆನೆಗಳು ಸಹಕಾರನ ನೀಡ್ತಾ ಇದ್ದಾವೆ. ಈಗ ಇಲ್ಲಿ ಈ ವಿಡಿಯೋ ಇನ್ನು ನೋಡಿದ್ರಿ ಸ್ನಾನ ಎಲ್ಲ ಮಾಡಿಸ್ತಿರೋದನ್ನ. ಇನ್ನು ಕ್ಯಾಂಪ್ ಒಳಗಡೆ ಹೋಗೋಣ ಬನ್ನಿ. ಅಲ್ಲಿ ಬೇರೆ ಬೇರೆ ಆನೆಗಳಿಂದ ಇನ್ನೂ ಯಾವ ರೀತಿ ಇವ್ರಿಗೆ ತರಬೇತಿಯನ್ನು ನೀಡ್ತಾ ಇದ್ದಾರೆ ಒಂದ್ಸರಿ ನೋಡ್ಕೊಂಬರೋಣ ಬನ್ನಿ. ಮತ್ತೆ ಇಲ್ಲಿ ಕಾವೇರಿ ನದಿಯಲ್ಲಿ ಸ್ನಾನ ಎಲ್ಲ ಮಾಡಿಸಾದ್ಮೇಲೆ ಆನೆಗಳನ್ನ ತಗೊಂಡು ಕ್ಯಾಂಪ್ಗೆ ಬಿಡ್ತಾರೆ. ಮತ್ತು ಅಲ್ಲಿ ಯಾವ ರೀತಿ ಎಲ್ಲ ಪಳಗಿಸ್ತಾರೆ, ಫುಲ್ಲು ಟ್ರೈನ್ ಅಪ್ ಅಂತಂದರೆ ಪ್ರಾಕ್ಟಿಕಲ್ ಆಗಿ ಇಳಿಸ್ತಾರೆ. ಆನೆಗಳನ್ನ ಕಾಡಿಂದ ಕರ್ಕೊಂಬರೋದು ಹೇಗೆ, ಅದರ ಕುಸುರಿ ಕಟ್ಟೋದು ಹೇಗೆ, ಅದನ್ನು ನಿಲ್ಸೋದು ಹೇಗೆ, ಮಲಗಿಸೋದು ಹೇಗೆ, ಮತ್ತು ಎದ್ದು ನಿಲ್ಸೋದು ಹೇಗೆ, ಅದಿ ಅಲ್ಲ ಸಲಾಮ್ ಅಂತ ಎಲ್ಲರೂ ಮಾಡ್ತಾರೆ, ಆ ಥರದ್ದೆಲ್ಲ ಮಾಡ್ಸೋದು ಹೇಗೆ, ಈಗ ಪ್ರತಿಯೊಂದೂ ಕೂಡ ಆನೆ ಟ್ರೈನಿಂಗ್ಗೆ ಇಲ್ಲಿನ ಮಾವುತರುಗಳಿಗೆ ಹೇಗೆ ಟ್ರೈನ್ ಅಪ್ ಮಾಡ್ತಾರೋ ಅದೇ ರೀತಿ ಅವ್ರಿಗೂ ಟ್ರೈನ್ ಅಪ್ ಮಾಡ್ತಿದ್ದಾರೆ. ದುಬಾರೆ ಸಾಕಣೆ ಶಿಬಿರದಲ್ಲಿರುವ 39 ವರ್ಷದ ಮಾರ್ತಾಂಡ ಇವನನ್ನು ತರಬೇತಿಗಾಗಿ ಬಳಸ್ಕೊಂಡಿದ್ದಾರೆ. ಇವನು ತುಂಬ ಸೌಮ್ಯ ಸ್ವಭಾವದವನು. ಅವರ ಮಾವುತರು ಮುಂದೆನೇ ಇದ್ದಾರೆ, ಇಲ್ಲಿ ಸೊಂಡ್ಲನ್ನ ಹಿಡ್ಕೊಂಡಿದ್ದಾರಲ್ಲ ಅವರೇ ಮಾರ್ತಾಂಡನ ಮಾವುತರು. ಇಲ್ಲಿರೋರು ಆಂಧ್ರ ಪ್ರದೇಶದವರು. ಅವರು ಯಾವ ಥರ ಹತ್ತಬೇಕು ಅಂತ ಅವ್ರಿಗೆ ಹೇಳ್ಕೊಡ್ತಾ ಇದ್ದಾರೆ. ಆನೆ ನೋಡಿ ಇಲ್ಲಿ ಮಾರ್ತಾಂಡ ಆನೆ ಕಾಲನ್ನ ಮುಂದಕ್ಕೆ ಚಾಚತನೆ ಅವ್ರನ್ನ ಹತ್ತಿಸ್ಕೊಳ್ಳೋಕ್ಕೆ.
ಕಿಮ್ ಕಿಮ್ ಆನೆ ರೇಷನ್ ತಗೋ.
ಆನೆಗಳ ಜೊತೆ ಅದಿ ಅಲಾ ಸಲಾಮನ್ನ ಹೇಗೆ ಮಾಡಬೇಕು, ಮಾಡಿಸ್ಬೇಕು ಅನ್ನೋದನ್ನ ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ಟ್ರೈ ಮಾಡ್ತಾ ಇದ್ದಾರೆ. ಅವನು ಕಾಲನ್ನು ಎತ್ತುತ್ತಾ ಇದ್ದಾನೆ, ಹಿಂದ್ಗಡೆಯಿಂದ ಕಾಲನ್ನು ಎತ್ತುತ್ತಾ ಇದ್ದಾನೆ ಮಾರ್ತಾಂಡ. ಮುಂದೆ ಕಾಲನ್ನು ಎತ್ತೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅವನು ಕೂಡ ಅವ್ರಿಗೆ ಸಹಕಾರನ ನೀಡ್ತಾ ಇದ್ದಾನೆ.
ಏ ಮೇಲೆ ತಗೊಳ್ಳೋ ನೀವು ಮತ್ತೆ ಮಾದೇವ ಮಲ್ಲ ತಗೊಳ್ಳೋ. ಹಾ ಹಿಂದೆ ಮುಂದೆ ಹೋಗಿ ಕೇಳು. ತಲೆ ಓಕೆ ತಗೊಳ್ಳೋ ಕೇಳು.
ಬೇರೆ ರಾಜ್ಯದ ಜನರಿಗೂ ಕೂಡ ನಮ್ಮ ರಾಜ್ಯದ, ಅದರಲ್ಲೂ ಕೂಡ ಕೊಡಗಿನಲ್ಲಿರುವ ದುಬಾರೆ ಕ್ಯಾಂಪ್ಗೆ ಬಂದು ತರಬೇತಿನ ಪಡ್ಕೋತಾ ಇದ್ದಾರೆ ಆನೆಗಳಿಂದ ಅಂತಂದರೆ ನಿಜವಾಗ್ಲೂ ನಮ್ಮ ಆನೆಗಳು ಗ್ರೇಟು ಅಂತಲೇ ಹೇಳ್ಬೋದು. ಅಷ್ಟೊಂದು ಬುದ್ಧಿವಂತ ಪ್ರಾಣಿಗಳು ಆನೆಗಳು.
ತಟ್ಟು ಈಗ ಸಬಾಸ್ ಕೊಟ್ಬಿಟ್ಟು ಕೆಳಗಿಳಿ, ಕೆಳಗಡೆ ಮಂಜು ಬಲ್ಲಿ ಅವ್ನಿಗೆ ಕೊಟ್ಟು ಅದು ಹೇಳ್ಬಿಟ್ಟು ಕೆಳಗಿಳಿ ಕಳು.
ಪ್ರತಿ ಸಾರಿ ಆನೆ ಮೇಲೆ ಹತ್ತಿ ಇಳಿದ ಆದಮೇಲೆ ಅದಕ್ಕೆ ಸಭಾಷ್ ಅಂತ ಹೇಳಬೇಕು. ಏನೋ ಒಂದು ಉತ್ಸಾಹವನ್ನು ಆನೆಗಳಿಗೆ ತುಂಬಬೇಕು. ಅವು ಆವಾಗ ಸಹಕಾರನ ನೀಡ್ತವೆ. ಕಾಲನ್ನು ಎತ್ತಿ ಅವನ್ನ ಇಳಿಸ್ಕೊಳ್ಳೋದಾಗಿರ್ಬೋದು, ಆ ಥರದ್ದೆಲ್ಲನೂ ಮಾಡುತ್ತೆ. ಅದಕ್ಕೇನೋ ಒಂಥರ ಸಭಾಷ್ ಅಂದಾಗ ಅದಕ್ಕೆ ಖುಷಿ ಅನಿಸುತ್ತೆ. ಹಾಗಾಗಿ ಸಭಾಷ್ ಅಂತ ಹೇಳಬೇಕು ಇಳಿಬೇಕಾದ್ರೆ. ಇಳಿದೆ ಆದಮೇಲೆ ಚೈನ್ ಮುಂದೆ ಎರಡು ಕಾಲಲ್ಲೂ ಕೂಡ ಚೈನ್ ಇರುತ್ತೆ ಆನೆ ಕಾಲಲ್ಲಿ. ಆಗ ಚೈನ್ನ ಬಿಚ್ಚೋದು ಹೇಗೆ ಮತ್ತು ಇನ್ನೊಂದು ಕಾಲಿಗೆ ಚೈನ್ನ ಹಾಕೋದು ಹೇಗೆ, ಅದೆಲ್ಲವನ್ನೂ ಕೂಡ ಇಲ್ಲಿ ತರಬೇತಿನ ನೀಡಲಾಗ್ತಾ ಇದೆ.
ಅರೆ
ತಟ್ಟು ಶಬಾಷ್ ಶಬಾಷ್. ತಟ್ಟು ತಟ್ಟು ಶಬಾಷ್.
ತಿರ್ಸ್ಕೊಳ್ಳು.
ಅವರೇ ಮಾಡ್ತಾರೆ, ಸುಮ್ಮನೆ ಬಿಟ್ಬಿಟ್ರೆ ಅವ್ರಿಗೆ.
ಈಗ ಆನೆ ಮೇಲೆ ಹತ್ತಬೇಕು. ಅವರು ಯಾವ ಥರ ಹತ್ತುತ್ತಾರೆ ನೋಡಿ. ಅವನು ಮಾರ್ತಾಂಡ ಆನೆ ಮುಂದಕ್ಕೆ ಚಾಚುತ್ತಾನೆ, ಅವನ ಕಾಲನ್ನ ಮುಂದಕ್ಕೆ ಚಾಚಿ ಅವ್ರನ್ನ ನೀಟಾಗಿ ಅವನ ಭುಜದ ಮೇಲೆ ಕೂರಿಸ್ಕೋತಾನೆ. ಅವರು ಹೊಸಬ್ರಾಗಿರೋದ್ರಿಂದ ಹತ್ತಕ್ಕೆ ತುಂಬ ಕಷ್ಟಪಡ್ತಾರೆ, ಅವ್ರಿಗೆ ಹತ್ತಕ್ಕೆ ಬರೋದಿಲ್ಲ. ಆದರೂ ಕೂಡ ಅವನು ತುಂಬ ಸಹಕಾರನ ನೀಡ್ತಾನೆ. ಹಾಗಾಗಿ ಅವರು ಸ್ವಲ್ಪ ಕಷ್ಟಪಟ್ರೂ ಹತ್ತಿ ಕೂತ್ಕೋತಾರೆ.
ತಿರ್ಸು ತಿರ್ಸ್ಕೊಳ್ಳು ತೋರಿಸು.
ಆನೆಗಳು ಸಾಮಾನ್ಯವಾಗಿ ಅವರ ಎರಡು ಭಾಗಗಳಿಂದನೂ ಕೂಡ ಹತ್ತಿಸ್ಕೊಳ್ಳೋದು ಇಳಿಸ್ಕೊಳ್ಳೋದು ಸಹಜ. ಈಗ ಬಲಭಾಗದಿಂದ ಹತ್ತುತ್ತಾ ಇದ್ರು, ಇವಾಗ ಅವನ ಮಾರ್ತಂಡನ ಎಡಭಾಗದಿಂದ ಹತ್ತಕ್ಕೆ ಪ್ರಯತ್ನನ ಪಡ್ತಾ ಇದ್ದಾರೆ. ಯಾವ ರೀತಿ ಸಹಕಾರನ ನೀಡ್ತಾನೆ ನೋಡಿ. ನೋಡಿ, ಅವನ ಕಾಲನ್ನ ತುಂಬ ಮುಂದೆ ಚಾಚಿ ಅವ್ರ ಕಾಲ ಮೇಲೆ ಕಾಲಿಟ್ಟ ತಕ್ಷಣ ಅವನು ಹತ್ತಿಸ್ಕೊಂಡ್ಬಿಟ್ಟ, ಅವರು ಪಟ್ಟಂತ ಹತ್ಬಿಟ್ರು. ಆ ಥರ ಎಲ್ಲ ಒಂದು ಸಹಕಾರನ ನೀಡ್ತಾ ಇದ್ದೀವಿ ನಮ್ಮ ಆನೆಗಳು. ಇಲ್ಲಿ ನಮ್ಮ ಮಾವುತರು ಮತ್ತು ಅರಣ್ಯಾಧಿಕಾರಿಗಳು ಎಷ್ಟು ಎಫರ್ಟ್ನ ಹಾಕಿ ಅವ್ರಿಗೆ ಕಲಿಸ್ತಾ ಇದ್ದಾರೋ ಅಷ್ಟೇ ಎಫರ್ಟು ನಮ್ಮ ಆನೆಗಳು ಇದ್ದಾವೆ, ಆನೆಗಳದ್ದು ಇದೆ ಅಂತ ಹೇಳ್ಬೋದು. ದೊಡ್ಡ ಸೆಲ್ಯೂಟು ನಮ್ಮ ಆನೆಗಳಿಗೆ.
ಆನೆ ಮೇಲಿಂದ ಇಳಿದ ಆದಮೇಲೆ ಅವನ ಒಂದು ಕಾಲಲ್ಲಿದ್ದಂಥ ಚೈನ ಎರಡು ಕಾಲಿಗೆ ಹಾಕಬೇಕು. ಯಾಕೆಂದರೆ ಕಟ್ಟಾಕಿದಂಥ ಸಂದರ್ಭದಲ್ಲೂ ಕೂಡ ಎರಡು ಕಾಲಲ್ಲೂ ಚೈನ್ ಇದ್ದೇ ಇರುತ್ತೆ. ಯಾರು ಹೊಸಬರು ಬಂದರೆ ಅವು ದಾಳಿ ಮಾಡೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಎರಡು ಕಾಲಲ್ಲಿ ಚೈನ್ ಇದ್ದರೆ ಒಂದು ಸೇಫ್ಟಿ ಅನ್ನೋ ದೃಷ್ಟಿಯಿಂದ ಎರಡು ಕಾಲಲ್ಲಿ ಚೈನ್ ಇರುತ್ತೆ. ಇಲ್ಲಿ ಇವರು ಆನೆ ಮೇಲೆ ಹತ್ತಕ್ಕೆ ಪ್ರಯತ್ನನ ಪಡ್ತಾ ಇದ್ದಾರೆ, ಆದರೆ ಅವ್ರಿಗೆ ಹತ್ತಕ್ಕೆ ಕಷ್ಟ ಆಗ್ತಿದೆ. ಮಾರ್ತಾಂಡ ಯಾವ ರೀತಿ ಹತ್ತಿಸ್ಕೋತಾನೆ ನೀವೇ ಒಂದ್ಸರಿ ನೋಡಿ.
ಹಾಕಲ್ಲ ಹಾಕಲ್ಲ ಗೋವಿಂದ ಸ್ವಾಮಿ ಹಾಕಲ್ಲ. ಹಾ ಅದಕ್ಕೆ ಆ ಥರ ಬಿಡು. ಅವ ಇಂದ್ರ ಇಂಜರ್ ಕಾಲು ಹೊಡೀಕಿದ್ರು. ಅವನು ಸ್ವಲ್ಪ ಮಾತ್ರ ಹೆಚ್ಚು ಕಮ್ಮಿ ಬೆಂದ್ರ ಮೇಲೆನೆ ಕೌಸಲ್ ಅವನು ಸ್ವಲ್ಪ ಹಿಂಗ್ ಮುಂದೆ ಬರಬೇಡ. ಮಾದೇವ ಮುಂದೆ ಕೊರ್ಸು, ಖಾಲಿ ಆಗಲ್ಲ ಕಣು.
ದಲೆ ಸಲಾಮ್ ಅನ್ನೋದನ್ನ ಎಲ್ಲ ಆನೆಗಳು ಸಾಮಾನ್ಯವಾಗಿ ಮಾಡ್ತವೆ. ಅದೇ ಥರ ಇವನು ಮಾರ್ತಾಂಡನು ಕೂಡ ದಲೆ ಸಲಾಮ್ ಮಾಡ್ತಾ ಇದ್ದಾನೆ. ಇದು ಆಂಧ್ರದಿಂದ ಬಂದಿರೋಂಥವ್ರಿಗೆ ಅರ್ಥ ಆಗಲಿ ಮತ್ತು ಅವರು ಇದನ್ನು ಕಲೀಲಿ ಅಂತ. ಆನೆಗಳು ಯಾವ ರೀತಿ ತರಬೇತಿನ ನೀಡ್ತಾ ಇದ್ದಾವೆ ಅಂತ ನೀವು ನೋಡಿದ್ರಿ. ಈಗ ಆನೆಗಳನ್ನ ಕಟ್ಟಿ ಎಳೆಯೋಕ್ಕೆ ಬಹಳ ಮುಖ್ಯವಾಗಿ ಈ ಥರ ಒಂದು ಸ್ಮೂತ್ ಆಗಿರೋ ಹಗ್ಗ ಬೇಕಾಗುತ್ತೆ. ಇದು ಸೆಣಬಿನ ಹಗ್ಗ. ಕಾಡಾನೆಗಳನ್ನ ಕಾರ್ಯಾಚರಣೆಗೆ ಹೋದಾಗ ಇದನ್ನು ಹೆಚ್ಚು ಬಳಸ್ತಾರೆ. ಈ ಸೆಣಬಿನ ಹಗ್ಗವನ್ನು ಯಾವ ರೀತಿ ಕಟ್ಟಬೇಕು, ಯಾವ ರೀತಿ ತಯಾರಿ ಮಾಡಬೇಕು ಅಂತ ಇಲ್ಲಿನ ದುಬಾರೆ ಕ್ಯಾಂಪಿನ ಮಾವುತರು ಮತ್ತು ಕವಾಡಿಗಳು ಅವ್ರಿಗೆ ಹೇಳ್ಕೊಡ್ತಾ ಇದ್ದಾರೆ. ಇದು ಸ್ಮೂತ್ ಆಗಿರೋಂಥ ಹಬ್ಬ. ಸಾಮಾನ್ಯವಾಗಿ ತೆಂಗಿನ ನಾರಿಂದ ಮಾಡಿದಂಥ ಹಗ್ಗ ಗಟ್ಟಿ ಇರುತ್ತೆ, ಆದರೆ ಅದು ತುಂಬ ತರ್ಚುತ್ತೆ, ಅದು ಉರಿ ಉರಿ ಆಗುತ್ತೆ. ಆನೆಗಳಿಗೆ ಕಟ್ಟಂಥ ಸಂದರ್ಭದಲ್ಲಿ ಅವಕ್ಕೆ ನೋವಾಗ್ಬೋದು, ತರ್ಚೋಗ್ಬೋದು, ಚರ್ಮ ಕಿತ್ತು ಬರ್ಬೋದು, ಈ ಥರ ಎಲ್ಲ ಆಗುತ್ತೆ. ಹಾಗಾಗಿ ಈ ಸೆಣಬು ತುಂಬ ಸ್ಮೂತ್ ಆಗಿರೋದ್ರಿಂದ ಇದರದನ್ನೇ ಅವರು ಬಳಕೆ ಮಾಡೋದು.
ಈ ಕಡೆ ನಿಲ್ಬೇಕು, ಇದು ಈ ಕಡೆ. ಅದು ಆ ಕಡೆ ಹೇಳ್ಕೊಳ್ಳಿ.
100ರಿಂದ 120 ಅಡಿ ಉದ್ದ ಇರುವಂಥ ಹಗ್ಗವನ್ನು ಇವರು ತಯಾರಿ ಮಾಡಬೇಕು. ಹಾಗಾಗಿ ತುಂಬ ಶ್ರಮ ವಹಿಸ್ತಾರೆ ಈ ಹಗ್ಗನ ಮಾಡೋಕ್ಕೆ. ಏಕೆಂದರೆ ತುಂಬ ಕಾಡಾನೆಗಳು ಅಗ್ರೆಸಿವ್ ಆಗಿರುತ್ತೆ, ಅವನ್ನ ಕಟ್ಟಿ ಎಳೆಯೋಕ್ಕೆ ಸಾಧ್ಯ ಆಗಬೇಕು. ಹಾಗೆ ಈ ಸಣ್ಣ ಸಣ್ಣ ಹುರಿಗಳ ಥರ ಮಾಡಿಕೊಂಡು ಆಮೇಲೆ ದಪ್ಪ ದಪ್ಪ ಹಗ್ಗಗಳನ್ನ ರೆಡಿ ಮಾಡ್ತಾರೆ.
ನೀವು ಕೆಲವರು ಕೇಳ್ತಾ ಇರ್ತೀರಾ, ಆನೆಗಳಿಗೆ ಮಾವುತ ಮತ್ತು ಕವಾಡಿಗಳಾಗಬೇಕು ಅಂದರೆ ಏನು ಮಾಡಬೇಕು ಅಂತ. ನೋಡಿ, ಈ ಥರ ಒಂದು ಟ್ರೈನಿಂಗ್ಗಳನ್ನ ಪಡ್ಕೋಬೇಕು. ಇವ್ರುಗಳು ಅಲ್ಲಿಂದ ಬಂದಿದ್ದಾರೆ, ಆದರೆ ಆನೆನ ಹೇಗೆ ಪಳಗಿಸ್ಬೇಕು, ಯಾವ ಥರ ಇರಬೇಕು ಆನೆಗಳ ಜೊತೆ, ಅದಕ್ಕೆ ಹಗ್ಗ ಹೇಗೆ ಕಟ್ಟಬೇಕು, ಕುಸುರಿ ಹೇಗೆ ಕಟ್ಟಬೇಕು, ಆನೆಗಳ ಮೇಲೆ ಹೇಗೆ ಕೂತ್ಕೋಬೇಕು, ಎಲ್ಲ ತರಬೇತಿಯನ್ನು ಇಲ್ಲಿ ನೀಡ್ತಾ ಇದ್ದಾರೆ. ದುಬಾರ ಕ್ಯಾಂಪಲ್ಲಿ ಟ್ರೈನಿಂಗ್ ನಡೀತಾ ಇದೆ. ಆಂಧ್ರ ಪ್ರದೇಶದಿಂದ ಬಂದಂಥ 17 ಜನಕ್ಕೆ ಆನೆಗಳನ್ನ ಹೇಗೆ ಪಳಗಿಸ್ಬೇಕು ಅನ್ನೋದ್ರ ಬಗ್ಗೆ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ದುಬಾರ ಕ್ಯಾಂಪ್ನ DRF Ranjan sir ಇದ್ದಾರೆ. ಸರ್ ನಮಸ್ತೆ ಸರ್. ಸರ್, ಆನೆಗಳಿಂದ ಅಲ್ಲಿನ ಜನಗಳಿಗೆ, ಮಾವುತರುಗಳಿಗೆ, ಕವಾಡಿಗಳಿಗೆ ಯಾವ ರೀತಿ ಟ್ರೈನಿಂಗ್ ಕೊಡ್ತಾ ಇದ್ದೀರಾ ಮತ್ತೆ ನಮ್ಮ ಆನೆಗಳು ಯಾವ ರೀತಿ ಸ್ಪಂದಿಸ್ತಾ ಇದ್ದಾವೆ ಸರ್?
ಈಗ ಎಸ್ಪೆಷಲಿ ಆಂಧ್ರದಲ್ಲಿ ಒಂದು ಸುಸಜ್ಜಿತ ಒಂದು ಕ್ಯಾಂಪ್ ಮಾಡಬೇಕು ಅಂತೇಳಿ ಅಲ್ಲಿದ್ದು ಗೌರ್ಮೆಂಟ್ ಆಶಯ. ಅದರಿಂದ ಅಲ್ಲಿದ್ದು ಸರ್ಕಾರ ನಮ್ಮ ಸರ್ಕಾರದಲ್ಲಿ ಒಂದು 20 ಜನ ಸ್ಟಾಫ್ಗಳನ್ನ ಇಲ್ಲಿ ಕಳಿಸಿದ್ದಾರೆ. ಅವರೊಟ್ಟು ಫುಲ್ ಟ್ರೈನ್ ಆಗಬೇಕು ಅಂತೇಳಿ. ಹಾಗೆ ಲಾಸ್ಟ್ ಮಂತ್ 11th ನಾವಿಲ್ಲಿ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ವಿ. ಟ್ರೈನಿಂಗ್ ಹೆಂಗೆ ಸ್ಟಾರ್ಟ್ ಮಾಡಿದ್ವಿ ಅಂತ ಹೇಳಿದ್ರೆ, ಫಸ್ಟ್ ಅವ್ರಿಗೆ ಬೇಸಿಕ್ಸ್ ಎಲ್ಲ ಒಂದು ವಾರ ಬೇಸಿಕ್ಸ್ ಹೆಂಗಿರಬೇಕು, ಆನೆಗಳು ಹೇಗಿದೆ, ಬಿಹೇವಿಯರ್ ಹೇಗೆ, ಮದ ಬಂದ ಟೈಮಲ್ಲಿ ಹೆಂಗಿರುತ್ತೆ, ಹೆಣ್ಣಾನೆ ಹೆಂಗಿರುತ್ತೆ, ಅದನ್ನೆಲ್ಲ ಹೇಳ್ಕೊಟ್ಟಿದ್ವಿ ಅವರಿಗೆ. ಅಂದರೆ ಒಂದು ವಾರ ಅವರಿಗೆ ಕೂತು ಕ್ಲಾಸಲ್ಲಿ ಪಾಠ ಕೊಟ್ಟಿದ್ವಿ. ಅಲ್ಲಿಂದ ಏನು ಮಾಡಿದ್ವಿ, ಪ್ರಾಕ್ಟಿಕಲ್ ಸೆಷನ್ ತಗೊಂಡಿದ್ವಿ. ಈಗ ಪ್ರಾಕ್ಟಿಕಲ್ ಅಂತ ಹೇಳಿದ್ರೆ, ಈಗ ನಮ್ಮ ಆನೆ ಮಾವುತರು ರಾತ್ರಿ ಕಾಡಿಗೆ ಆನೆ ಬಿಟ್ಟ ಮೇಲೆ ಬೆಳಿಗ್ಗೆ ಹೋಗಿ ಹೆಂಗೆ ಹುಡುಕಿ ತರ್ತಾರೆ, ಅದೇ ಥರ ಒಂದೊಂದು ಇಬ್ಬರಿಬ್ಬರು ನಮ್ಮ ಆನೆ ಮಾವುತರ ಜೊತೆ ಅಲಾಟ್ ಮಾಡಿದ್ವಿ. ನಮ್ಮ ಆನೆ ಮಾವುತರು ಏನು ಕಲ್ತಿದ್ದಾರೆ, ಏನು ಮಾಡ್ತಾರೆ ರೆಗ್ಯುಲರು ಏನು, ಅದನ್ನು ಅವರು ಮಾಡಬೇಕು. ಹಾಗೆ ಡೈಲಿ ರೆಗ್ಯುಲರ್ಲಿ ಒಂದು ಇಬ್ಬರಿಬ್ಬರು ಆನೆ ಅವರೇ ತರ್ತಾರೆ, ಅವರೇ ಮಾಡ್ಕೊಂಡು ಬರ್ತಾರೆ. ಅವ್ರು ಸ್ವಲ್ಪ ಇಂಟ್ರೆಸ್ಟ್ ಇದ್ದ ಹುಡುಗರಿದ್ದ ಕಾರಣ ಸ್ವಲ್ಪ ಬೇಗ ಪಿಕಪ್ ಆಗ್ತಾ ಇದ್ದಾರೆ ಅವರು.
ಓಕೆ, ಏನಲ್ಲಿ ಕ್ಯಾಂಪ್ ಮಾಡಬೇಕು ಅಂತನಾ ಸರ್?
ಹಾಂ, ಆಂಧ್ರದಲ್ಲಿ ಒಂದು ಕ್ಯಾಂಪ್ ಮಾಡಬೇಕು, ಮತ್ತು ಅಲ್ಲಿಗೊಂದು ಸ್ಕಿಲ್ ಲೇಬರ್ಸ್ ಬೇಕು ಅವರು ಅಂತ, ಅವರಿಗೆ ಫುಲ್ ಟ್ರೈನ್ ಅಪ್ ಆಗಿರೋ ಮಾವುತ ಕಾವಡಿಗಳು ಬೇಕು. ಸಮಸ್ಯೆ ಏನೋ ಬರ್ಬೋದು, ಅದಕ್ಕಾಗಿ ಈ ಥರ ಒಂದು ಟ್ರೈನಿಂಗ್ ಇದನ್ನು ಇದು ಮಾಡ್ಕೊಂಡಿದ್ದಾರೆ.
ಸರ್, ಇಲ್ಲಿ ನಮ್ಮ ಕ್ಯಾಂಪ್ ಟ್ರೈನಿಂಗ್ ಕೊಡೋಕ್ಕೆ ಯಾವ ಆನೆಗಳನ್ನ ಬಳಸ್ಕೊಂಡಿದ್ದೀರಾ, ಯಾವ ಥರ ಸಹಕಾರ ಕೊಡ್ತಾ
ನಮ್ಮಲ್ಲಿ ಇರುವ ಸ್ವಲ್ಪ ಸಾಧು ಆನೆಗಳು, ಸ್ವಲ್ಪ ನಮ್ಮ ಮಾತು ಕೇಳುವ ಆನೆಗಳು, ಒಂದು 2-3 ನಮ್ಮಲ್ಲಿ ಮಾತು ಕೇಳಲ್ಲ, ಅವು ಸ್ವಲ್ಪ ಸಮಸ್ಯೆಗಳು ಬೇಡ ಅಂತೇಳಿ ಅವ್ರನ್ನ ಬಿಟ್ಬಿಟ್ಟು ಬಾಕಿ ಯಾವ ಮಾತು ಕೇಳ್ತದೆ ಎಲ್ಲ ಸೋಷಿಯಲ್ ಆಗಿ ಯಾವ ರೋಡ್ ಮಿಂಗಲ್ ಆಗುತ್ತೆ ಆನೆಗಳನ್ನೆಲ್ಲ ಬಿಟ್ಬಿಡಿ. 90% ಎಲ್ಲ ಆನೆಗಳನ್ನ ಅವ್ರಿಗೆ ಅಲರ್ಟ್ ಮಾಡ್ಕೊಂಡಿದ್ವಿ. ಅವ್ರ ಜೊತೆನೇ ನಮ್ಮ ಹುಡುಗರ ಜೊತೆ ಅವರು ಇರ್ತಾರೆ.
ಹೇಗೆ ಸ್ಪಂದಿಸ್ತಾ ಇದ್ದಾವೆ ಸರ್? ಚೆನ್ನಾಗಿ.
ಚೆನ್ನಾಗಿ ಸ್ಪಂದದೆ. ಈಗ ನೀವೇ ನೋಡಿದ್ರಿ, ಎಲ್ಲ ಅವರೇ ತರ್ತಾರೆ, ಅವರೇ ಹೊತ್ಕೊ ಬರ್ತಾರೆ.
ಇದು ಯಾವುದು ಸರ್?
ಇದು ವಿಜಯ ಆನೆ.
ಇದು ವಿಜಯ. ಹಾಂ ಹಾಂ
ಈಗ ಅವನೇ ಆಂಧ್ರದ ಹುಡುಗನೇ ತಂದ. ನಮ್ಮ ಹುಡುಗ ಇರ್ತಾನೆ, ಇರಲ್ಲ ಅಂತಲ್ಲ, ನಮ್ಮ ಹುಡುಗ ಇರಲೇಬೇಕು ಸ್ವಲ್ಪ.
ಅವ್ರು
ಇದು ಅವ್ರ ಸೇಫ್ಟಿಗೆ, ಅವ್ರು ಹೊರಗಿಂದ ಬಂದವ್ರ ಸೇಫ್ಟಿ ಮುಖ್ಯ ನಮಗೆ. ಹಾಗೆ ನಮ್ಮವ್ರು ಇರ್ತಾರೆ, ಅವರು ತರ್ತಾರೆ, ಮಾಡ್ತಾ ಇದ್ದಾರೆ ಎಲ್ಲರೂ.
ಹ್ಞೂ ಸರ್, ಈಗ ಕುಸರೆ ಕಟ್ಟೋದಾಗಿರ್ಬೋದು.
ಪ್ರತಿಯೊಂದು ಕೆಲಸ, ಕುಸುರೆ ಕಟ್ಟೋದು ಅವರೇ, ಸ್ನಾನ ಮಾಡಿಸೋದು ಅವರೇ, ಮೇಲೆ ಹೋಗಿ ಕಾಡಿಗೆ ಬಿಡೋದು ಅವರೇ, ಕಾಡಿಗೆ ಹೋಗಿ ಬಿಟ್ಕೊಂಡು ಹಿಡ್ಕೊ ಬರೋದು ಅವರೇ.
ಅದು
ಈಗ ನಮ್ಮ ಜೊತೆ, ಬಟ್ ನಮ್ಮ ಹುಡುಗ ಮಾವತ ಕಾಡು ಜೊತೆ ಇರ್ತಾರೆ.
ಸರ್, ಈಗ ಅದು ಪ್ರೆಗ್ನೆಂಟ್ ಆಗಿರುತ್ತೆ ಅಥವಾ ಮದ ಬಂದಿರುತ್ತೆ, ಅಂಥ ಟೈಮ್ಗಳಲ್ಲಿ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀರಾ ಸರ್ ನೀವು?
ಮದ ಬಂದ ಟೈಮಲ್ಲಿ ತಾಯಿ ಮರಿನ ಬೇರ್ಪಡಿಸ್ದಂಗೆ, ಪ್ರೆಗ್ನೆಂಟ್ ಆಗಿರೋದು ಹೆಂಗೆ, ಪ್ರತಿಯೊಂದು ಅವರಿಗೆ ಹೇಳ್ಕೊಟ್ಟಿದ್ವಿ ನಾವು. ಆಮೇಲೆ ಆನೆ ಓಡಿಸೋದು ಹೆಂಗೆ ಅದನ್ನು ಹೇಳ್ಕೊಟ್ಟಿದ್ವಿ. ಬೇರೆ ಕ್ಯಾಂಪ್ಗಳು ವಿಸಿಟ್ ಮಾಡಿಸ್ಕೊಂಡಿದ್ದೀವಿ. ಬಟ್ ನಾವಿಲ್ಲಿ ಆನೆ ಒಂದು ಹಿಡಿಯೋ ತೋರಿಸ್ಕೊಡ್ಬೇಕು ಅವರಿಗೆ, ಅದನ್ನು ತೋರಿಸ್ಕೊಡ್ಲಿಲ್ಲ.
ಕ್ಯಾಪ್ಚರ್ ಇದಾಗಿಲ್ಲ.
ಕ್ಯಾಪ್ಚರ್ದೊಂದು ಆಗಲಿಲ್ಲ, ಅದೊಂದು ಆಗಿಲ್ಲ. ಗಾದಿ ಕಟ್ಟೋದು ಹೆಂಗೆ, ಕಾಡಾನೆಗಳಿಗೆ ಹಗ್ಗ ಕಟ್ಟೋದು ಹೆಂಗೆ, ಕಾಡಾನೆ ಟ್ರ್ಯಾಂಗ್ಲೈಸ್ ಆದ್ಮೇಲೆ ಯಾವ ಥರ ಹೋಗಬೇಕು, ಪ್ರತಿಯೊಂದು ಹೇಳಿ. ನಾವು ಏನು ಆಪರೇಷನ್ ನಾವು ಕನ್ನಡದಲ್ಲಿ ಏನು ಮಾಡ್ತಾ ಇದ್ದೀವಿ ಪ್ರತಿಯೊಂದನ್ನು ಅವ್ರಿಗೆ ಹೇಳ್ತಾ ಇದ್ದೀವಿ.
ನಮ್ಮ ಕರ್ನಾಟಕದ ಆನೆಗಳಿಗೆ ಕನ್ನಡದಲ್ಲಿ ನೀವು ಕಲಿಸಲ್ಲ ಅನ್ನೋದು ಒಂದಿದೆ ಸರ್. ಹದಿ ಹಲ ಸಲಾಮ್ ಅಂತೀರಾ, ಕನ್ನಡ ಯಾಕೆ ಕಲಿಸಲ್ಲ ನೀವು? ಅಂದರೆ ಹೆಸರುಗಳು ನೋಡಿದ್ರೆ ಅರ್ಜುನ, ಅಭಿಮನ್ಯು, ಮಾರ್ತಾಂಡ, ವಿಜಯ ಈ ಥರ ಎಲ್ಲ ಇದಾವೆ. ಅದೊಂದು ಖುಷಿ.
ಅದೊಂದು ಅವ್ರದ್ದು ಒಂದು ಭಾಷೆ, ಒಂದು ಭಾವನಾತ್ಮಕವಾಗಿ ಬಂದಿದೆ ಅವರಿಗೆ ಆನೆ ಮಾವುತರ ಕವಡಿಗಳಿಗೆ. ಸುಮ್ಮನೆ ಅವರ ಭಾವನಾತ್ಮಕ ನಾವು ಒಂದು ಧಕ್ಕೆ ತರಬ ಅಂತೇಳಿ ಅದೇ ಮಾಡ್ತೀವಿ. ನೀವು ಏನು ಕಳಿಸ್ಬೇಕು, ನಿಮ್ಮ ಮಾತೃಭಾಷೆ ಏನು ಬೇಕಾದ್ರೆ ಕಳಿಸ್ತೀರಾ, ಅದು ಹೊಂದ್ಕೊಳ್ತದೆ, ಹೊಂದ್ಕೊಳ್ಳೋದಿಲ್ಲ ನಾವು ಹೇಳ್ತಿಲ್ಲ.
ಹ್ಞೂ
ಬಟ್ ಅದು ಮುಂಚೆಯಿಂದ ಅವರ ತಲೆತಲಾಂತರದಿಂದ ಅದೇ ಬಂದ ಕಾರಣ ಅದನ್ನೇ ಯೂಸ್ ಮಾಡ್ತಿದ್ವಿ ಅಷ್ಟೇ.
ಅಂದರೆ ಅವರು ಮಾವುತರುಗಳು ಬಿಟ್ಟಿರೋದು ಇದು ಭಾಷೆ ಬಗ್ಗೆ.
ಹೌದು ಹೌದು. ಈಗ ನಾವು ಒಂದು ನಾಯಿನ ಟ್ರೈನ್ ಮಾಡಬೇಕಾದ್ರೆ ಅವ್ನು ಯಾವ್ದು ಕಮೆಂಟ್ ಕೊಡ್ತಾನೆ ಕೇಳ್ತಾರೆ, ಹಂಗೆ ಇದನ್ನು ಕೇಳಿದೆ. ಬಟ್ ಅವ್ರಿಗೊಂದು ಭಾವನಾತ್ಮಕ, ಅವರ ಪುರಾತನ ಕಾಲದಿಂದ ಅವ್ರ ಅಜ್ಜ ಅಜ್ಜಿ ಬಂದಿರೋದು, ಅವ್ರು ಅದನ್ನೇ ಮಾಡ್ಕೊಂಡ್ ಬಂದಿರೋದು. ಸೊ ಅವರು ಇದಕ್ಕೆ ಧಕ್ಕೆ ಬರಬಾರ್ದು, ನಾವು ಅವರಿಗೆ ಸ್ವಲ್ಪ ಇದು ಮಾಡಬೇಕು ಅಂತೇಳಿ ನಾವು ಅದನ್ನೇನು ಮಾಡೋಕ್ಕೋಲ್ಲ.
ಅದಕ್ಕೆ ನೀವು ಇಲ್ಲ ಅವ್ರು ಯಾವ ಭಾಷೆಯಲ್ಲಿ ಕಲಿಸಿದ್ರು ಅದಕ್ಕೆ ನೀವು ಹೋಗ್ತೀರಾ sir.
ಹೌದು ಹೌದು ಹೌದು.
Thank you so much. ಇದಿಷ್ಟು ಬೇರೆ ರಾಜ್ಯದಿಂದ ಬಂದಿರೋ ಅಂಥ ಮಾವುತರುಗಳಿಗೆ ಮತ್ತು ಕವಾಡಿಗಳಿಗೆ ನಮ್ಮ ರಾಜ್ಯದಿಂದ, ನಮ್ಮ ಜಿಲ್ಲೆ, ಅದು ಕೊಡಗು ಜಿಲ್ಲೆ ದುಬಾರೆ ಕ್ಯಾಂಪಲ್ಲಿ ಯಾವ ರೀತಿ ಆನೆಗಳು ಟ್ರೈನಿಂಗ್ನ ಕೊಟ್ಟಿದ್ದೇವೆ ಅಂತ ಭಾಳ ಒಂದು ಖುಷಿ ಅನಿಸುತ್ತೆ. ಬೇರೆ ರಾಜ್ಯದಿಂದ ಬಂದವ್ರಿಗೂ ಈ ಥರ ಒಂದು ಟ್ರೈನ್ ಅಪ್ ಮಾಡೋದು ಅಷ್ಟು ಸುಲಭ ಅಲ್ಲ. ಅಷ್ಟು ಕುಮ್ಕಿ ಆನೆಗಳು ನಮ್ಮ ದುಬಾರೆ ಕ್ಯಾಂಪಲ್ಲಿದ್ದಾವೆ. ಹೊಸ ಮಾವುತರು ಮತ್ತು ಕಬಡ್ಡಿಗಳಿಗೆ ಆನೆಗಳು ಯಾವ ರೀತಿ ಟ್ರೈನ್ ಅಪ್ ಮಾಡಿದ್ದೇವೆ ಅಂತ ನೀವೇ ನೋಡಿದ್ರಿ ಅಲ್ವಾ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಶೇಷ ವಿಡಿಯೋಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.